ಚಾನಲಲ್ಲಿ ಈ ಒಂದು ವಿಡಿಯೋಗೆ ಸುಮಾರು ತಿಂಗಳಿಂದ ವ್ಯೂಸು, ಲೈಕ್ಸು, ಕಮೆಂಟ್ಸು ತುಂಬಾ ಬರ್ತಾ ಇದೆ. ತುಂಬ ಜನ ಏನು ಕೇಳ್ತಾ ಇದ್ದಾರೆ ಕ್ವಶನ್ಸ್ ಅಂದರೆ, ನಮಗೂ ಒಂದು ದತ್ತು ಮಗು ಬೇಕು, ನಮಗೆ ಹೆಣ್ಮಗು ಬೇಕು, ನಮಗೆ ಗಂಡು ಮಗು ಬೇಕು, ಈ ಥರ ತುಂಬ ಕೇಳ್ತಾ ಇದ್ದೀರಾ. 6 ತಿಂಗಳು ವೆಯ್ಟ್ ಮಾಡಿದ್ರೆ ನನಗೆ ಒಂದು ಮಗು ಆಗುತ್ತೆ, ಅದನ್ನೇ ಕೊಡ್ತೀನಿ, ತೊಗೊಂಬಿಡಿ. ಯಾಕಂತಂದರೆ ನನ್ನ ಹತ್ರ ಕೇಳ್ತಾ ಇದ್ದೀರಲ್ಲ ಮಗು ಬೇಕು ಮಗು ಬೇಕು ಅಂತ, ನನ್ನ ಹತ್ರ ಎಲ್ಲಿದೆ ಮಗು? ನಮಗೆ 3 ಜನ ಗಂಡು ಮಕ್ಕಳು, ನಮಗೆ ಹೆಣ್ಮಗು ಬೇಕು ಕೊಡ್ತಾರೆ. ಅಂಗಡಿಗೆ ಹೋಗಿ ನನಗೆ 2 kg ಅಕ್ಕಿ ಬೇಕು, 3 kg ಅಕ್ಕಿ ಬೇಕು, ಅದು ಬೇಕು ಇದು ಬೇಕು ಅಂತ ಇಷ್ಟ ಬಂದಂಗೆ ಕೇಳ್ತಿರಲ್ಲ. ನಿಜವಾಗ್ಲೂ ಆ ಥರ ಅದೆಲ್ಲ ಆ ಥರ ಕೊಡಲ್ಲ ಮಕ್ಕಳನ್ನ. ಒಂದು ಮಗು ಅಂತ ಕೇಳ್ತಾ ಇದ್ದೀನಿ, ರಿಕ್ವೆಸ್ಟ್ ಮಾಡಿ ಕೈ ಮುಗಿದು ಕೇಳ್ತಾ ಇದ್ದೀನಿ. ಸುಮ್ಮನೆ ನಿಮಗೆ ಮಕ್ಕಳಿಲ್ಲ ಅನ್ನೋ ಕಾರಣಕ್ಕೆ ಒಂದು ಮಗುನ ದತ್ತು ತೊಗೊಂಡು ಬಂದು ಆ ಮಗುನ ಭವಿಷ್ಯನ ಹಾಳು ಮಾಡಬೇಡಿ. ದಯವಿಟ್ಟು ಮಗುಗೆ ಒಳ್ಳೆ ಜೀವನ ಕೊಡಬೇಕು ಅನ್ನೋ ಮನಸ್ಥಿತಿ ಇದ್ದರೆ ಮಾತ್ರ ಒಂದು ಮಗುನ ದತ್ತು ತೊಗೊಂಡ್ಬನ್ನಿ, ಇಲ್ಲಾಂದರೆ ತೊಗೊಂಬರೋಕ್ಕೆ ಹೋಗಬೇಡಿ, ಅವಶ್ಯಕತೆಯೇ ಇಲ್ಲ. ಆ ಮಗು ಜೀವನ ಹಾಳು ಮಾಡೋದು ಬೇಡ ದತ್ತು ತೊಗೊಂಡು ಬಂದು. So hi hello guys, welcome back to my channel. So ನಾನು ಗಾಯತ್ರಿ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತಲೇ ಭಾವಿಸ್ತೀನಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತಂದರೆ, ನನ್ನ ಚಾನಲಲ್ಲಿ ಈ ಒಂದು ವಿಡಿಯೋಗೆ ಸುಮಾರು ತಿಂಗಳಿಂದ ವ್ಯೂಸು, ಲೈಕ್ಸು, ಕಮೆಂಟ್ಸು ತುಂಬಾ ಬರ್ತಾ ಇದೆ. ಸೊ ಕಮೆಂಟ್ ಅಂತೂ ಜಾಸ್ತಿನೇ ಬರ್ತಾ ಇದೆ. ಸೊ ನಾನು ಇಷ್ಟು ದಿವಸ ಮಾಡಲಿಲ್ಲ, ಬಟ್ ಇವಾಗೂ ಕೂಡ ಕಮೆಂಟ್ಸ್ ಬರ್ತಾ ಇರೋದ್ರಿಂದ ಏನು ಕ್ವಶನ್ಸ್ ಕೇಳಿದ್ದೀರೋ ನೀವು ಅದಕ್ಕೆ ಆನ್ಸರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಯಾವ ವಿಡಿಯೋ ಅಂತ ಅಂದ್ಬಿಟ್ಟು ನಾನು ಇಲ್ಲಿ ಹಾಕ್ತೀನಿ. ತುಂಬ ವ್ಯೂಸ್ ಬರ್ತಾ ಇದೆ. ದಿನ ನಾನು ಕಷ್ಟಪಟ್ಟು ವಿಡಿಯೋ ಮಾಡ್ತಾಯಿದ್ದೀನಿ, ಅದಕ್ಕೆ ವ್ಯೂಸ್ ಬರ್ತಾ ಇಲ್ಲ. ಯಾವಾಗೋ ಮಾಡಿರೋ ವಿಡಿಯೋಗೆ ಒಂದು ಸ್ವಲ್ಪ ಹೊತ್ತು ಒಂದ್ರ ಬಗ್ಗೆ, ಒಂದು ಈ ವಿಷಯದ ಬಗ್ಗೆ ಕೊಟ್ಟಿರೋ ಇನ್ಫಾರ್ಮೇಷನ್ಗೆ ಅದಕ್ಕೆ ತುಂಬಾ ವ್ಯೂಸು ಮತ್ತು ಕಮೆಂಟ್ಸು ಬರ್ತಾಯಿದೆ. ಸೊ ಅದಕ್ಕೆ ತುಂಬ ಕೇಳ್ತಾ ಇದ್ದೀರಾ ಕ್ವಶನ್ಸು. ಸೊ ನಾನು ಕಮೆಂಟಲ್ಲಿ ಒಂದೇ ಕ್ವಶನ್ನ ಕೇಳಿ ನೋಡಿ ನೋಡಿ ನನಗೂ ಸಾಕಾಗೋಗಿದೆ, ಅದಕ್ಕೆ ಆನ್ಸರ್ ಮಾಡೋಣ ಅಂತ ಬಂದಿದ್ದೀನಿ. ಸೊ ಯಾವ ವಿಡಿಯೋ ಅಂತಂದರೆ, ದತ್ತು ಮಗು ಪಡೆಯೋದು ಹೇಗೆ, ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದೀವಿ ನಾನು ಅಪ್ಪ. ಸೊ ಆ ವಿಡಿಯೋಗೆ ತುಂಬಾ ಬಂದಿದೆ ಕಮೆಂಟ್ಸು. ಸೊ ಆ ಕಮೆಂಟ್ಸ್ಗೆ ನಾನು ಆನ್ಸರ್ ಮಾಡ್ತಾಯಿದ್ದೀನಿ. ಸೊ ಆಲ್ರೆಡಿ ನಾನು ರಿಪ್ಲೈ ಮಾಡಿದ್ದೀನಿ, ಬಟ್ ಪದೇ ಪದೇ ಅದೇ ಕ್ವಶನ್ನು ಇನ್ನು ಬೇಡ ಕೇಳೋದು ಅಂತ ಅಂದ್ಬಿಟ್ಟು ಸೊ ಈ ವಿಡಿಯೋಗೆ ಆನ್ಸರ್ ಮಾಡ್ತಾಯಿದ್ದೀನಿ. ಏನು ಅಂತಂದರೆ, ತುಂಬ ಜನ ಏನು ಕೇಳ್ತಾ ಇದ್ದಾರೆ ಕ್ವಶನ್ಸ್ ಅಂದರೆ, ನಮಗೂ ಒಂದು ದತ್ತು ಮಗು ಬೇಕು, ನಮಗೆ ಹೆಣ್ಮಗು ಬೇಕು, ನಮಗೆ ಗಂಡು ಮಗು ಬೇಕು, ಈ ಥರ ತುಂಬ ಕೇಳ್ತಾ ಇದ್ದೀರಾ. ಅದಕ್ಕೆ ನಾನು ಆನ್ಸರ್ ಮಾಡ್ತಾಯಿದ್ದೀನಿ. ಸೊ ಫಸ್ಟು ಇವತ್ತು ಒಂದು ಕಮೆಂಟ್ ಬಂದಿದೆ, ನಮಗೂ ಒಂದು ಮಗು ಬೇಕು ಮೇಡಮ್ ಅಂತ ಕಳಿಸಿದ್ದಾರೆ. ಇನ್ನು ಒಂದು 6 ತಿಂಗಳು ವೆಯ್ಟ್ ಮಾಡಿದ್ರೆ ನನಗೆ ಒಂದು ಮಗು ಆಗುತ್ತೆ, ಅದನ್ನೇ ಕೊಡ್ತೀನಿ, ತೊಗೊಂಬಿಡಿ. ಯಾಕಂತಂದರೆ ನನ್ನ ಹತ್ರ ಕೇಳ್ತಾ ಇದ್ದೀರಲ್ಲ ಮಗು ಬೇಕು ಮಗು ಬೇಕು ಅಂತ, ನನ್ನ ಹತ್ರ ಎಲ್ಲಿದೆ ಮಗು? ಹಾಂ, ಆ ವಿಡಿಯೋದಲ್ಲಿ ಮಗುನ ಹೇಗೆ ತೊಗೊಂಬರ್ಬೇಕು ದತ್ತು, ಹೇಗೆ ಇನ್ಫಾರ್ಮೇಷನ್ ಕೊಟ್ಟಿರೋದು. ಎಲ್ಲೋಗಿ ಕಾಂಟ್ಯಾಕ್ಟ್ ಮಾಡಬೇಕು, ಹೇಗೆ ಮಗುನ ದತ್ತು ತೊಗೊಬೇಕು, ನಾವು ಹೇಗೆ ತೊಗೊಂಡು ಬಂದರು ಮಗುನ. ಸೊ ಅದು ನಮ್ಮ ಅನಿಸಿಕೆನ, ಇನ್ಫಾರ್ಮೇಷನ್ನ ಕೊಟ್ಟಿರೋದು. ಸೊ ಮಗು ಬೇಕಾಗಿರೋರು ದತ್ತು ತೊಗೊಂಡ್ಲಿ ಅಂತ ಅಂದ್ಬಿಟ್ಟು. ನೀವು ನಮ್ಮ ನಮ್ಮ ಹತ್ರ ಬಂದು ನಂಗೊಂದು ಗಂಡು ಮಗು ಬೇಕು, ನಂಗೊಂದು ಹೆಣ್ಮಗು ಬೇಕು ಅಂತ ನಾವು ಕೇಳಿದ್ರೆ ನಾವು ಎಲ್ಲಿಂದ ಕೊಡೋಣ? ನಾವು ಕೊಟ್ಟಿರೋದು ಇನ್ಫಾರ್ಮೇಷನು. ನಾವು ಈ ಥರ ಸೋಷಿಯಲ್ ಈ ಥರ ಇರುತ್ತಲ್ಲ ಮಕ್ಕಳು ಆಶ್ರಮ ಅಂಥ ಕಡೆ ಹೋಗಿ ನಾವು ಕೇಳಿ ಅಪ್ಲಿಕೇಶನ್ ಎಲ್ಲ ಹಾಕಿ ಈ ರೀತಿ ಪ್ರೋಸೆಸ್ ಎಲ್ಲ ಮುಗಿಸ್ಕೊಂಡು ನಾವು ಅಲ್ಲೋಗಿ ಒಂದು ಮಗುನ ದತ್ತು ತೊಗೊಂಡು ಬಂದಿರೋದು ಅಂತ ಶೇರ್ ಮಾಡಿರೋದು. ನಮ್ಮ ಹತ್ರ ಮಗು ಇದೆ ಅಂತ ನಾವು ಹೇಳಿಲ್ಲ. ಎಲ್ಲ ಬಂದು ಕಮೆಂಟಲ್ಲಿ ನಂಗೊಂದು ಮಗು ಬೇಕು, ನಂಗೆ ಹೆಣ್ಮಗು ಬೇಕು, ನಂಗೊಂದು ಗಂಡು ಮಗು ಬೇಕು. ಇನ್ನೂ ಎಷ್ಟೊಂದು ಜನ ಹೆಂಗೆ ಕಮೆಂಟ್ ಮಾಡಿದ್ದಾರೆ ಅಂದರೆ, ಒಬ್ಬರು ನೋಡಿ, ಒಂದೊಂದೇ ಉತ್ತರ ಕೊಡ್ತೀನಿ. ಒಬ್ಬರು ಕಮೆಂಟ್ ಮಾಡಿದ್ದಾರೆ, ಮೇಡಮ್ ಅಮೌಂಟ್ ಕಟ್ಟಬೇಕಾಗುತ್ತಾ? ಈಗಿನ ಕಾಲದಲ್ಲಿ ದುಡ್ಡಿಲ್ಲದೆ ಈ ದುನಿಯಾನೇ ಇಲ್ಲ, ಯಾವ ಕೆಲಸನೂ ಆಗಲ್ಲ ದುಡ್ಡಿಲ್ಲದೆ. ನೀವು ಆಫೀಸ್ ಅಂತ ತಿರುಗ್ತೀರ ಅಂದರೆ ನಿಮ್ಮ ಜೋಬಲ್ಲಿ ಚೆನ್ನಾಗಿ ದುಡ್ಡಿರಬೇಕು. ಸೊ ತುಂಬ ಆಫೀಸು ಅದು ಇದು ಅಂತೆಲ್ಲ ಹೋಗ್ತಿದ್ರೆ ಒಬ್ಬೊಬ್ಬರು ಒಂದೊಂದು ಇನ್ಫಾರ್ಮೇಷನ್ ಕೊಡೋಕ್ಕೂ ಕೂಡ ಅಮೌಂಟ್ ಕೇಳ್ತಾರೆ. ಸೊ ಇವಾಗ ಮಗು ದತ್ತು ತಗೊಳ್ಳೋಕ್ಕೆ ಅದೊಂದು ಮಿನಿಮಮ್ ಫೀಸ್ ಅನ್ನೋ ಥರ ಏನೋ ಪೇ ಮಾಡಲೇಬೇಕು. ಸೊ ಅದನ್ನು ಅವ್ರನ್ನ ಕೇಳಿದ್ರೆ ಗೊತ್ತಾಗುತ್ತೆ. ಇವಾಗ ದತ್ತು ತೊಗೊಂಡು ಬಂದಿದ್ದು ಯಾವಾಗ? ನಾನು ಒಂದು 28 ವರ್ಷ ಮುಂಚೆ ತಂದಿದ್ದು, 25 ವರ್ಷ ಆಗಿರ್ಬೋದು ಮುಂಚೆ. ಇವಾಗ ಎಷ್ಟು ಅಮೌಂಟ್ ಕೇಳ್ತಾರೆ, ಕೇಳಲ್ವಾ, ಅದ್ರ ಬಗ್ಗೆ ನನಗೇನೂ ಗೊತ್ತಿಲ್ಲ. ಸೊ ನಿಮಗೆ ಇನ್ಫಾರ್ಮೇಷನ್ ಗೊತ್ತಾಗಬೇಕಂದ್ರೆ ಅದೇ ನೀವೇನು ಮಾಡಬೇಕು ಅಂತಂದರೆ, ನಾವು ಆ ವಿಡಿಯೋದಲ್ಲಿ ಹೇಳಿದ್ದೀವಿ, ಸೋಷಿಯಲ್ ವೆಲ್ಫೇರ್ ಆಫೀಸ್ ಅಂತ ಇರುತ್ತೆ, ಅದೇ ಒಂದು ಡಿಪಾರ್ಟ್ಮೆಂಟ್ ಅಂತ ಇರುತ್ತೆ. ಅಲ್ಲಿ ಹೋಗಬೇಕು, ಕೇಳಬೇಕು, ಈ ಥರ ನಮಗೊಂದು ಮಗು ಬೇಕು, ದತ್ತು ಕೊಡಿ ಅಂತ ಕೇಳಬೇಕು ಅಲ್ಲೋಗಿ. ಇಲ್ಲ ಮಕ್ಕಳ ಆಶ್ರಮದ ಬಗ್ಗೆನೂ ಕೊಡ್ತಾರೆ. ಸೊ ಎಲ್ಲ ಕಾಂಟ್ಯಾಕ್ಟ್ ಕೊಡ್ತಾರೆ ಎಲ್ಲ. ಆಮೇಲೆ ಪ್ರೋಸೆಸ್ ಆಗಬೇಕಾದ್ರೆ ಫಸ್ಟು ಒಂದು ಹೆಜ್ಜೆ ನೀವು ಇಡಬೇಕು ಮುಂದೆ, ಆಮೇಲೆ ಪ್ರತಿಯೊಂದು ಹೆಜ್ಜೆ ಹೇಗೆ ಇಡಬೇಕು ಅನ್ನೋದು ಅವರೇ ಗೊತ್ತಾಗುತ್ತೆ, ಅವರೇ ಹೇಳ್ತಾರೆ ಏನೇನು ನೆಕ್ಸ್ಟ್ ನೆಕ್ಸ್ಟ್ ಏನೇನು ಮಾಡಬೇಕು ಅಂತ ಅಂದ್ಬಿಟ್ಟು. ಫಸ್ಟ್ ನೀವು ಹೋಗಬೇಕು, ಅಲ್ಲಿ ಹೋಗಿ ಅಪ್ಲಿಕೇಶನ್ ಹಾಕಬೇಕು, ಕೇಳಬೇಕು, ಫಸ್ಟು ಅಪ್ಲಿಕೇಶನ್ ಹಾಕಬೇಕು. ಆಮೇಲೆ ನಿಮಗೆ ಮಗುನ ಅವ್ರು ದತ್ತು ಕೊಡ್ತಾರೆ. ಇವಾಗ ತುಂಬ ಜನ ಮಗು ದತ್ತು ಬೇಕು ಅಂತ ಕೇಳ್ತಾರೆ, ತುಂಬ ಪ್ರೋಸೆಸ್ ಇದೆ, ಅಷ್ಟು ಸುಲಭ ಅಲ್ಲ. ಸೊ ಅಮೌಂಟ್ ಕೊಡಬೇಕಾಗುತ್ತೆ ಅನಿಸುತ್ತೆ ನನಗೆ, ಎಷ್ಟೋ ಅದ್ರ ಬಗ್ಗೆ ಎಲ್ಲ ನಂಗೆ ಗೊತ್ತಿಲ್ಲ. ಸೊ ಅಮೌಂಟು ಕೊಡಬೇಕಾಗುತ್ತೆ, ಆ ಕೆಲಸ ಆಗಬೇಕಂದ್ರೆ ಕೊಡಲೇಬೇಕಾಗುತ್ತೆ. ಸರ್ ನಮಗೆ 3 ಜನ ಗಂಡು ಮಕ್ಕಳು, ನಮಗೆ ಹೆಣ್ಮಗು ಬೇಕು, ಕೊಡ್ತಾರಾ? 3 ಜನ ಗಂಡು ಮಕ್ಕಳು, ನಿಮ್ಗೆ ಹೆಣ್ಮಗು ಬೇಕಾ, ಕೊಡ್ತಾರಾ ಅಂತ ಕೇಳ್ತಾ ಇದ್ದೀರಾ. ಯಾರಾದರೂ ಕೊಡ್ತಾರಾ? ನೀವೇ ಯೋಚನೆ ಮಾಡಿ. 3 ಜನ ಗಂಡು ಮಕ್ಕಳಿದೆ, ನಿಮಗೆ ಒಂದು ಹೆಣ್ಮಗು ಅಲ್ಲ, ಇನ್ನೊಂದು ಮಗು ಯಾವ ಮಗುನೂ ಕೊಡಲ್ಲ. ಮಗು ಇಲ್ಲದೆ ಇರೋರಿಗೆ ಕೊಡೋದು ದತ್ತು ಮಕ್ಕಳು.
ಓ ನಿಮಗೆ ಗಂಡು ಮಕ್ಕಳಿಲ್ಲ ಅಂದ ತಕ್ಷಣ ಒಂದು ಹೆಣ್ಮಗು ಕೊಟ್ಬಿಡೋದು, ಆ ಥರ ಎಲ್ಲ ಮಾಡಲ್ಲ. ಮಕ್ಕಳೇ ಆಗಲ್ಲ ಅಂತ ಗೊತ್ತಾದ ಮೇಲೇ ಕೊಡೋದು ದತ್ತು ಮಗು. ಯಾಕಂದರೆ ಮುಂದೆ ಒಂದಿನ ಆ ಮಗುನ ದತ್ತು ತಗೊಂಡು ಇನ್ನೊಂದು ಮಗು ಹುಟ್ಟಿತು, ಆಮೇಲೆ ದತ್ತು ತಗೊಂಡಿರೋ ಮಗು ಮೇಲೆ ಪ್ರೀತಿ ಕಮ್ಮಿ ಆಗಿ ಆ ಮಗುನ ಮತ್ತೆ ಎಲ್ಲಾದರೂ ಬಿಟ್ಬಿಡ್ತಾರೆ, ಸರಿಗೆ ನೋಡ್ಕೊಳ್ಳಲ್ಲ. ಈ ಥರ ಎಲ್ಲ ಯೋಚನೆ ಮಾಡಿ ಮಗುನೇ ಆಗಲ್ಲ ಅಂತ ಗೊತ್ತಾದ ಮೇಲೇ ಅದು ಹಾಸ್ಪಿಟ್ಲಿಂದ ಡಾಕ್ಟ್ರಿಂದನೇ ಒಂದು ಸರ್ಟಿಫಿಕೇಟ್ ಬರಬೇಕು, ಇನ್ನು ಇವ್ರ ಮಕ್ಳಿಗೆ ಆಗಲ್ಲ ಅಂತ. ಅವಾಗ ಕೊಡೋದು ದತ್ತು ಮಗು. ಒಂದು ಮಗುನ ಕೇಳ್ತಾರೆ, ಹೆಣ್ಣು ಮಗು ಬೇಕಾ ಗಂಡು ಮಗು ಬೇಕಾ, ಯಾವ ಮಗು ಬೇಕಾದರೂ ಕೇಳ್ತಾರೆ, ತಗೊಬೋದು. ಆದರೆ ಮಕ್ಕಳಿರೋರ್ಗೆ ಯಾರು ಕೊಡಲ್ಲ ದತ್ತು ಮಗು. ಆಲ್ರೆಡಿ ಒಂದು ಮಗು ಇದೆ, ಮತ್ತೆ ಯಾಕೆ ನಿಮ್ಗೆ ಕೊಡ್ತಾರೆ? ಮಕ್ಳಿಲ್ದಿರೋರು ಕೊಡ್ತಾರಲ್ವಾ? ಸೊ ಆ ಥರ ಕೊಡಲ್ಲ. ಇನ್ನೊಬ್ರು ಕಮೆಂಟ್ ಮಾಡಿದ್ದಾರೆ, ಹಾಯ್ ಮ್ಯಾಮ್, ನಾನು ಟೈಲರ್, ನಾನು ಒಬ್ಬಳೇ ಇರೋದು, ನನಗೆ ಮಗು ಕೊಡ್ತಾರೆ. ಪೂಜಪ್ಪ ಅನ್ನೋರು ಈ ಕಮೆಂಟು ಮಾಡಿದ್ದಾರೆ. ಸೊ ಲೇಡೀಸ್ ಅನಿಸುತ್ತೆ. ಸೊ ಇವ್ರಿಗೆ ನಾನು ರಿಪ್ಲೈ ಮಾಡಿದ್ದೀನಿ. ಅವರು ಮತ್ತೆ ಅದಕ್ಕೆ ಇನ್ನೊಂದು ರಿಪ್ಲೈ ಕೊಟ್ಟಿದ್ದಾರೆ. ಸಿಸ್, ನಾನು ಒಬ್ಬಳೇ ಇರೋದು, ಕೋವಿಡ್ ಟೈಮಲ್ಲಿ ನನ್ನ ಹಸ್ಬೆಂಡ್ ತೀರ್ಕೊಂಡ್ರು. ನಾನು ತಿಂಗಳು 15,000ರಿಂದ 20,000ವರೆಗೂ ದುಡಿತೀನಿ. ನಾನು ಜಾಸ್ತಿ ಓದಿಲ್ಲ, ಏಯ್ತ್ ಅಷ್ಟೇ. ಆದರೆ ಸ್ವಂತ ಮನೆ ಇದೆ. ಏಜ್ 33, ಆಧಾರ್ ಪ್ರಕಾರ 34. ಸೊ ಓಕೆ, ಇವಾಗ ಒಬ್ಬರೇ ಇದ್ದೀರಾ, ನಿಮಗೆ ದತ್ತು ಮಗು ಕೊಡ್ತಾರ ಅಂತಂದರೆ ಕೊಡೋ ಚಾನ್ಸಸ್ ಇದೆ, ಕೊಡಲ್ಲ ಅಂತಲ್ಲ. ಯಾಕಂತಂದರೆ ಆ ಮಗುನ ಬೆಳೆಸೋ, ಆ ಮಗುಗೆ ಮುಂದಕ್ಕೆ ಫ್ಯೂಚರ್ ಕೊಡೋಂತಹ ಕೆಪಾಸಿಟಿ ನಿಮ್ಮಲ್ಲಿದೆ ಅಂತಂದರೆ ಕೊಡ್ಬೋದು. ಆದರೆ ಏನು ಅಂತಂದರೆ ನಿಮಗೂ ಬ್ಯಾಕ್ಗ್ರೌಂಡ್ ಚೆನ್ನಾಗಿರಬೇಕು. ಸೊ ನೀವು 15ರಿಂದ 20,000 ಬರ್ತಾ ಇದೆ ಅಂತ ಹೇಳ್ತಾ ಇದ್ದೀರಾ. ಸೊ ವಿಚಾರಿಸ್ಬೇಕು, ನೀವು ಹೋಗಿ ವಿಚಾರಿಸಿದ್ರೇ ಗೊತ್ತಾಗೋದು. ಯಾಕಂತಂದರೆ ಇವಾಗ ರೂಲ್ಸ್ ಏನೇನು ಚೇಂಜ್ ಆಗಿದೆಯೋ ಗೊತ್ತಿಲ್ಲ. ಸೊ ಅದಕ್ಕೆ ನೀವು ವಿಚಾರಿಸಿದ್ರೇ ಗೊತ್ತಾಗೋದು. ರೂಲ್ಸ್ ಇವಾಗ ತುಂಬ ಚೇಂಜ್ ಆಗೋಗ್ಬಿಟ್ಟಿದೆ. ನನಗಂತೂ ಅದ್ರ ಬಗ್ಗೆ ಯಾವುದೇ ಇನ್ಫಾರ್ಮೇಷನ್ ಇಲ್ಲ. ನನ್ನ ದತ್ತು ತಗೊಂಡು ಬಂದಿರೋದು ನಮ್ಮ ಅಪ್ಪ ಅಮ್ಮ. ಸೊ ನನಗೇನು ಗೊತ್ತಿಲ್ಲ, ಅವರೆಲ್ಲ ಹೇಳಿರೋ ಇನ್ಫಾರ್ಮೇಷನ್ನೇ ನಾನು ನಿಮಗೆ ಕೊಡ್ತಾ ಇರೋದು. ಅದೇ ಸರ್, ನಮಗೆ ಹೆಣ್ಮಗು ಬೇಕು ಕೊಡ್ತೀರಾ? ನಮಗೂ ಒಂದು ಗಂಡು ಮಗು ಬೇಕು ಸರ್. ನಮಗೆ ಇನ್ನೊಂದು ಒಬ್ರು ಅದು ಸಾನ್ವಿ ಅನ್ನೋರು ಒಬ್ರು ಕಮೆಂಟ್ ಮಾಡಿದ್ದಾರೆ, ನಮಗೆ ಮಕ್ಕಳಿದ್ದಾರೆ, ಆದರೂ ಕೂಡ ನಮಗೆ ಮತ್ತೆ ಒಂದು ಮಗು ತಗೊಬೇಕು ಅಂತ ಇದೆ. ಮಕ್ಕಳು ಇದ್ದವರು ಕೂಡ ಮಗುನ ದತ್ತು ತಗೊಬಹುದಾ, ಪ್ಲೀಸ್ ಹೇಳಿ. ಸೊ ನಾನು ಅವ್ರಿಗೆ ರಿಪ್ಲೈನೂ ಮಾಡಿದ್ದೀನಿ ಇಲ್ಲ ಅಂತ. ಮಕ್ಕಳಿರೋರಿಗೆ ಮತ್ತೆ ಯಾರೂ ದತ್ತು ಮಗು ಕೊಡಲ್ಲ. ಆಲ್ರೆಡಿ ನಿಮ್ಗೆ ಮಗು ಇದೆ ಅಂದರೆ ಆ ಮಗುನೇ ಸಾಕಿ ಅಂತಾರೆ, ಇನ್ನೊಂದು ಮಗುನ ಕೊಡಲ್ಲ. ಇನ್ನೊಬ್ಬರು ದಿಲೀಶ್ DM Anchil ಅನ್ನೋರು ಕಮೆಂಟ್ ಮಾಡಿದ್ದಾರೆ, ಮಗುನ ದತ್ತು ತಗೊಳ್ಳೋಕ್ಕೆ ಆಸ್ತಿ ಇರಬೇಕಾ ಅಂತಾರೆ, ನಿಜಾನ? ಸೊ ಮಕ್ಕಳನ್ನ ಬೆಳೆಸೋಕ್ಕೆ ನಮ್ಮ ಹತ್ರ ಆಸ್ತಿ ಪಾಸ್ತಿ ಇರಬೇಕು ಅಂತ ಏನಿಲ್ಲ. ಅಂದರೆ ಜಾಸ್ತಿ ಆಸ್ತಿ ಅಂಥದ್ದೇ ಆಸ್ತಿ, ಆ ಮಗುನ ಬೆಳ್ಸೋಕ್ಕೆ ಅಟ್ಲೀಸ್ಟ್ ನಮಗೆ ತಿಂಗಳಿಗೆ ಒಂದು ಸ್ವಲ್ಪ ಇನ್ಕಮ್ ಆದರೂ ಬರಬೇಕು. ಇವಾಗ ಆ ಮಗುಗೆ ಹೊಟ್ಟೆಗೆ ಊಟ, ಬಟ್ಟೆ, ಓದೋಕ್ಕೆ, ಎಜುಕೇಷನು ಇವೆಲ್ಲ ಕೊಡಬೇಕು ಅಂತಂದರೆ ಅಟ್ಲೀಸ್ಟ್ ನಮ್ಮ ಹತ್ರ ಇನ್ಕಮ್ ಏನಾದರೂ ಇದ್ದರೆ ತಾನೆ. ಸೊ ಇವಾಗ ನಮ್ಮ ಮನೆಯಲ್ಲಿ ನಮ್ಮಮ್ಮಗೆ ಅಪ್ಪಗೆ ಯಾಕೆ ಕೊಟ್ಟಿರೋದು ದತ್ತುಗೆ ಅಂತಂದರೆ, ಸೊ ಅವರು ಗೌರ್ಮೆಂಟ್ ಟೀಚರು. ಸೊ ಗೌರ್ಮೆಂಟಿಂದ ಮಂತ್ಲಿ ಮಂತ್ಲಿ ಬರುತ್ತೆ ಸ್ಯಾಲ್ರಿ. ಸೊ ಅದಕ್ಕೆ ಅವ್ರಿಗೆ ಹಿಂದು ಮುಂದೆ ಯೋಚನೆ ಮಾಡಿದ್ರೆ ಓಕೆ ಮಾಡಿ ಮಗು ಕೊಟ್ಟಿರೋದು. ಸೊ ಈ ರೀತಿ ಮಕ್ಕಳನ್ನ ಬೆಳ್ಸೋಕ್ಕಾದರೂ ನಮ್ಮ ಹತ್ರ ಅಮೌಂಟ್ ಇರಬೇಕು. ಆಸ್ತಿ ಇತ್ತು ಅಂದರೆ ಒಳ್ಳೇದೇ. ಇನ್ನು ನಮಗೆ ಮಕ್ಕಳಿಲ್ಲ ಅಂದರೆ ನಮ್ಮ ಹತ್ರ ಇರೋ ಆಸ್ತಿ ಇನ್ಯಾರಿಗೋಗುತ್ತೆ? ಸೊ ದತ್ತು ಮಗುಗೆ ಹೋಗುತ್ತೆ. ಸೊ ದತ್ತು ಮಗುಗೆ ಆಸ್ತಿ ತಗೊಳ್ಳೋಂಥ ಎಲ್ಲ ಹಕ್ಕುಗಳು ಇರುತ್ತೆ. ಸೊ ಆಸ್ತಿ ಇದ್ದರೆ ಒಳ್ಳೇದೇ. ಆಸ್ತಿ ಇದೆ ಅಂತಂದರೆ ಎಲ್ಲದಕ್ಕೂ ಒಳ್ಳೇದೇ ಅಲ್ವಾ? ಮಗುನ ಸಾಕೋದಕ್ಕೆಲ್ಲ, ನಾವು ಬದುಕಕ್ಕೆ ಆಸ್ತಿ ಪಾಸ್ತಿ ಇದ್ದರೆ ತುಂಬಾ ಒಳ್ಳೆಯದು. ಅಂದರೆ ನಿಮಗೆ ಇಷ್ಟು ಎಕರೆ ಇರಬೇಕು ಆ ಥರ ಏನಿಲ್ಲ. ಫಸ್ಟು ನಿಮ್ಮ ಮಂತ್ಲಿ ಇನ್ಕಮ್ ಎಷ್ಟು ಅಂತ ಕೇಳ್ತಾರೆ. ಮತ್ತು ನಿಮ್ಮ ಬ್ಯಾಕ್ಗ್ರೌಂಡ್ ಸೆಕ್ಯೂರಿಟಿ ಇದೆಯಾ ನಿಮ್ಮ ಲೈಫಲ್ಲಿ, ನೀವು ಈ ಮಗುನ ಬೆಳೆಸ್ಬೋದಾ ಅಂತ ನೋಡ್ತಾರೆ. ಸೊ ಅದನ್ನು ನೋಡಿದ್ಮೇಲೆ ನಿಮಗೆ ದತ್ತು ಮಗು ಕೊಡ್ತಾರೆ. ನಿಮ್ಮ ನಂಬರ್ ಬೇಕು ಮೇಡಮ್, ನಮಗೂ ಒಂದು ಹೆಣ್ಮಗು ಬೇಕು. ಸೊ ಶಿವರೆಡ್ಡಿ ಅನ್ನೋರು ಈ ಥರ ಕಮೆಂಟ್ ಮಾಡಿದ್ದಾರೆ. ಸೊ ನಮ್ಮ ನಂಬರಿಂದ ನಿಮ್ಗೊಂದು ಯಾವ ಮಗುನೂ ದತ್ತು ಬರಲ್ಲ. ಅದ್ರ ಇನ್ಫಾರ್ಮೇಷನು ಕೂಡ ನಾವು ಕೊಡೋಕ್ಕಾಗಲ್ಲ. ಯಾಕಂದರೆ ಅದಕ್ಕೆ ಅಂತ ಅಂದ್ಬಿಟ್ಟು ಸಂಸ್ಥೆಗಳಿದ್ದಾವೆ, ಮಕ್ಕಳ ಆಶ್ರಮ ಇದ್ದಾವೆ. ಸೊ ಆ ನಂಬರ್ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಮಗು ದತ್ತು ಸಿಗುತ್ತೆ. ಸೊ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡೋದ್ರಿಂದ ಯಾವುದೇ ರೀತಿ ನಿಮಗೆ ಮಕ್ಕಳು ಸಿಗೋದಿಲ್ಲ. ಇನ್ನೊಬ್ರು ಕಮೆಂಟ್ ಮಾಡಿದ್ದಾರೆ, ನಂದ ಅನ್ನೋರು, ನಿಮ್ಮ ನಂಬರ್ ತಿಳಿಸಿ, ನಮಗೆ 2 ಮಗು ಬೇಕು. ಸೊ ಹೆಂಗೆ ಕೇಳ್ತೀರಾ ಅಂತಂದರೆ, ಅಂಗಡಿಗೆ ಹೋಗಿ ನನಗೆ 2 kg ಅಕ್ಕಿ ಬೇಕು, 3 kg ಅಕ್ಕಿ ಬೇಕು, ಅದು ಬೇಕು ಇದು ಬೇಕು ಅಂತ ಇಷ್ಟ ಬಂದಂಗೆ ಕೇಳ್ತೀರಲ್ಲ. ನಿಜವಾಗ್ಲೂ ಆ ಥರ ಅದೆಲ್ಲ ಆ ಥರ ಕೊಡಲ್ಲ ಮಕ್ಕಳನ್ನ. ಒಂದು ಮಗುನ ಕೊಡೋದೇ ಹೆಚ್ಚು, ಅದರಲ್ಲಿ 2 ಮಗು ದತ್ತು ಬೇಕು ಅಂತಂದರೆ ಯಾರು ಕೊಡಲ್ಲ ಹಂಗೆ. ಫಸ್ಟು ನಿಮ್ಮ ಎಬಿಲಿಟಿ, ನಿಮ್ಮ ಫುಲ್ಲು ಇನ್ಫಾರ್ಮೇಷನ್ ತಗೊಂಡು ಆಮೇಲೆ ಯೋಚನೆ ಮಾಡ್ತಾರೆ, ಒಂದು ಮಗುನಾದರೂ ಇವ್ರಿಗೆ ದತ್ತು ಕೊಡಬೇಕಾ ಇಲ್ವಾ ಅಂತ ಯೋಚನೆ ಮಾಡ್ತಾರೆ. ನೀವು ಇಲ್ಲಿ 2 ಮಗು ಬೇಕು ಅಂತಂದರೆ, ಇಲ್ಲಿ ಈಗಿನ ಕಾಲದಲ್ಲಿ ಒಂದು ಮಗು ದತ್ತು ತಗೊಳ್ಳೋದೇ ಕಷ್ಟ ಆಗಿದೆ, ಇನ್ನೆರಡು ಮಕ್ಕಳು ದತ್ತು ಸಿಗಲ್ಲ ಸರ್. ಎಲ್ಲ ಅದನ್ನೇ ಕೇಳಿದ್ದಾರೆ ಸರ್, ಪ್ಲೀಸ್ ನಮಗೊಂದು ಹೆಣ್ಣು ಮಗು ಬೇಕು, ನಮಗೊಂದು ಗಂಡು ಮಗು ಬೇಕು, ನಮಗೊಂದು ಮಗು ಬೇಕು.
ಸೊ ಇಲ್ಲಿ ಚೈತ್ರ ಅನ್ನೋರು ಕಮೆಂಟ್ ಮಾಡಿದ್ದಾರೆ, ಹಸ್ಬೆಂಡ್ ಇಲ್ಲ ಅಂದಾಗ ಹೇಗೆ ದತ್ತು ತಗೊಳ್ಳೋದು? ಸೊ ಅದಕ್ಕೆ ನಾನು ರಿಪ್ಲೈ ಮಾಡಿದ್ದೀನಿ. ಸೊ ಅವ್ರಿಗೆ ಆನ್ಸರು ಸಿಕ್ಕಿದೆ. ಸೊ ಹಸ್ಬೆಂಡ್ ಇಲ್ಲ ಅಂತಂದಾಗ ಅದೇ ನಿಮ್ದು ಕೇಳ್ತಾರೆ, ನಿಮ್ಮ ಬ್ಯಾಕ್ಗ್ರೌಂಡು, ನಿಮ್ಮ ಲೈಫ್ ಸೆಕ್ಯೂರಿಟಿ ಹೇಗಿದೆ, ಸ್ಯಾಲ್ರಿ ಎಷ್ಟು ಬರುತ್ತೆ, ನಿಮ್ಮೊಬ್ಬರ ಕೈಯಲ್ಲೇ ಮಗುನ ಸಾಕೋಕ್ಕಾಗುತ್ತಾ, ನೀವಿಲ್ಲ ನಿಮ್ಮ ಅಬ್ಸೆಂಟಲ್ಲಿ ಮಗುನ ಯಾರು ನೋಡ್ಕೊತಾರೆ, ನೀವು ಕೆಲ್ಸಕ್ಕೆ ಹೋದರೆ ಮಗುನ ಯಾರು ನೋಡ್ಕೊತಾರೆ, ಇದು ಎಲ್ಲನೂ ಕೂಡ ಪ್ರಶ್ನೆ ಬಂದೇ ಬರುತ್ತೆ. ಸೊ ಒಬ್ಬರೇ ನೋಡ್ಕೊಳ್ಳೋದು ಮಗುನ ಕಷ್ಟ. ಸೊ ತಂದೆ ತಾಯಿ ಇಬ್ಬರು ಇರೋರಿಗೆ ಆದಷ್ಟು ಮಗುನ ಕೊಡೋಕ್ಕೆ ನೋಡ್ತಾರೆ. ದತ್ತು ಕೊಡೋರು ತುಂಬಾ ರೂಲ್ಸ್ ಫಾಲೋ ಮಾಡ್ತಾರೆ ಒಂದು ಮಗುನ ದತ್ತು ಕೊಡಬೇಕಂದ್ರೆ. ಸೊ ಅದು ಗೌರ್ಮೆಂಟಿಂದ ಅಂದರೆ ಫುಲ್ಲು ರೂಲ್ಸ್ ನೋಡೇ ನೋಡ್ತಾರೆ, ಪ್ರತಿಯೊಂದು ಯೋಚನೆ ಮಾಡ್ತಾರೆ, ಫ್ಯೂಚರ್ ಬಗ್ಗೆ ಯೋಚನೆ ಮಾಡ್ತಾರೆ. ಒಂದು ವೇಳೆ ಇವಾಗ ಒಬ್ಬರೇ ಪೇರೆಂಟ್ ಇದ್ದು ಅವರಿಲ್ಲ ಅಂದಾಗ ಆ ಮಗು ಪರಿಸ್ಥಿತಿ ಏನಾಗುತ್ತೆ ಅದೆಲ್ಲ ಯೋಚನೆ ಮಾಡ್ತಾರೆ. ಸೊ ಅದಕ್ಕೆ ನಿಮ್ಮ ಬ್ಯಾಕ್ಗ್ರೌಂಡೆಲ್ಲ ಕೇಳಿ ಮತ್ತೆ ದತ್ತು ಕೊಡ್ತಾರೆ. ಸೊ ನೀವು ಹೋಗಿ ಕಾಂಟ್ಯಾಕ್ಟ್ ಮಾಡಿ ವಿಷಯಗಳನ್ನ ತಿಳ್ಕೊಂಡು ನಾನು ಎಲಿಜಿಬಲ್ ಇದ್ದೀನ ಒಂದು ಮಗುನ ದತ್ತು ತಗೊಂಡು ಸಾಕೋಕ್ಕೆ ಅಂತ ಅದನ್ನೆಲ್ಲ ನೋಡಿದ್ಮೇಲೆ ನಿಮಗೆ ದತ್ತು ಮಗು ಕೊಡ್ತಾರೆ. ಸೊ ದತ್ತು ತಂದಿದ್ದು ಎಲ್ಲಿ ಅಂತ ಕೇಳಿದ್ದಾರೆ. ಸೊ ಬೆಂಗಳೂರಲ್ಲೇ ನನಗೆ ಅದು ಅಡ್ರೆಸ್ಸು ನಂದು ಇದೆ, <clears throat> ನಾನು ದತ್ತು ತೊಗೊಂಡು ಬಂದಿರೋಂಥ ಅದು ಡಾಕ್ಯುಮೆಂಟ್ ಇದೆ, ಅಡಾಪ್ಟೆಡ್ ಡಾಕ್ಯುಮೆಂಟ್ಸು, ಅದರಲ್ಲಿದೆ ಅಡ್ರೆಸ್ಸು. ಸೊ ಬೆಂಗಳೂರಲ್ಲೇ, ಬೆಂಗಳೂರು ಹತ್ರದಲ್ಲೇ. ಸೊ ಇದು ನನಗೆ ಸರಿಯಾಗಿ ಅಡ್ರೆಸ್ ನಾನು ನೋಡಿಲ್ಲ. ಇನ್ನೊಬ್ಬರು ಸ್ವಂತ ಜಾಗ ಇರಬೇಕಾ ಅಂತ. ಸ್ವಂತ ಜಾಗ ಇರಬೇಕು ಅಂತೇನಿಲ್ಲ, ಮಿನಿಮಮ್ ಒಂದು ಒಳ್ಳೆ ಇನ್ಕಮ್ಮು ಮತ್ತು ಒಂದು ಸ್ವಂತ ಮನೆ, ಆಸ್ತಿ ಪಾಸ್ತಿ ಅವೆಲ್ಲ ಇತ್ತು ಅಂತಂದರೆ ಒಂಥರ ಪ್ಲಸ್ ಆಗುತ್ತೆ ನಮಗೆ ಒಂದು ಮಗುನ ದತ್ತು ತೊಗೊಂಬಂದು ಸಾಕೋಕ್ಕೆ. ನಮ್ಮ ಹತ್ರ ಇದೆ, ನಾವು ಒಂದು ಮಗುನ ಸಾಕೋಕ್ಕೆ ನಮ್ಮ ಕೈಯಲ್ಲಿ ಆಗುತ್ತೆ ಅನ್ನೋದು ಒಂದು ಪ್ಲಸ್ ಪಾಯಿಂಟ್ ಇರುತ್ತೆ. ಅವೆಲ್ಲ ಇತ್ತು ಅಂದರೆ ಏನೂ ಇಲ್ಲದೆ ಇರೋರು ಕೂಡ ಯಾರೂ ಕೊಡೋದಿಲ್ಲ ಮಗುನ. ಸೊ ಏನೂ ಇಲ್ಲ ಅಂದಾಗ ನಮಗೆ ಬದುಕಕ್ಕೆ ಕಷ್ಟ ಆಗುತ್ತಲ್ವ. ಸೊ ಆವಾಗ ನಾವೊಂದು ಮಗುನ ದತ್ತು ತೊಗೊಂಡು ಬಂದು ಹೇಗೆ ಸಾಕೋಕ್ಕಾಗುತ್ತೆ? ಸೊ ಫಸ್ಟು ನಮ್ಮ ಜೀವನಕ್ಕೆ ಎಲ್ಲ ಇದೆಯಾ, ನಾವೊಂದು ಮಗುನ ದತ್ತು ತೊಗೊಂಡು ಬಂದರೆ ನಾವು ಆ ಮಗುಗೆ ಒಳ್ಳೆ ಭವಿಷ್ಯ ಕೊಡ್ತೀವ, ಚೆನ್ನಾಗಿ ನೋಡ್ಕೊತೀವ ಅನ್ನೋದು ನಾವು ಯೋಚನೆ ಮಾಡಬೇಕು. ನಮ್ಮ ಹತ್ರನೇ ಏನೂ ಇಲ್ಲ ಅಂದಾಗ ನಾವು ಇನ್ನೊಬ್ಬರನ್ನ ಸಾಕೋಕ್ಕಾಗಲ್ಲ. ಸೊ ಆಲ್ಮೋಸ್ಟ್ ಎಲ್ಲ ಇದೆ ಈ ಥರ ಕ್ವಶನ್ ಕೇಳಿದ್ದೀರಾ. ಅದೇ ನಾನು ಹೇಳ್ತಿರೋದೊಂದೇ, ಎಲ್ಲರೂ ಕೇಳಿರೋದೊಂದೇ, ನಮಗೊಂದು ದತ್ತು ಮಗು ಬೇಕು, ನಮ್ಗೆ ಹೆಣ್ಣು ಮಗು ಬೇಕು, ನಮ್ಗೆ ಗಂಡು ಮಗು ಬೇಕು ಅಂತ ನಮ್ಮನ್ನು ಕೇಳ್ತಾ ಇದ್ದೀರಾ. ನಮ್ಮನ್ನು ಕೇಳಿದ್ರೆ ಏನೂ ಪ್ರಯೋಜನ ಇಲ್ಲ. ನಾವು ಕೊಟ್ಟಿರೋ ಕರೆಕ್ಟಾಗಿ ಇನ್ಫಾರ್ಮೇಷನ್ ಕೊಟ್ಟಿದ್ದೀವಿ ನೋಡಿ, ಎಲ್ಲಿ ಕಾಂಟ್ಯಾಕ್ಟ್ ಮಾಡಬೇಕು, ಅಂತ ಅಂದ್ಬಿಟ್ಟು ಆ ವಿಡಿಯೋದಲ್ಲಿ ಪೂರ್ತಿ ಇದೆ. ನೀವು ವಿಡಿಯೋ ಪೂರ್ತಿ ನೋಡ್ತಾ ಇದ್ದೀರೋ ಇಲ್ಲೋ ಅನ್ನೋದು ಗೊತ್ತಿಲ್ಲ, ಬಟ್ ಕಮೆಂಟ್ ಮಾತ್ರ ನಮಗೊಂದು ಹೆಣ್ಮಗು ಬೇಕು, ನಮಗೊಂದು ಗಂಡು ಮಗು ಬೇಕು ಅಂತಲೇ ಹಾಕ್ತಾಯಿದ್ದೀರಾ. ಸೊ ನಾನು ಈ ವಿಡಿಯೋ ಬೇಡ, ಮಾಡೋದು ಬೇಡ, ಮಾಡೋದು ಬೇಡ ಅಂತ ಅಂದ್ಕೊಂಡು ಬರೀ ರಿಪ್ಲೈ ಮಾಡಿಕೊಂಡೇ ಹೋಗ್ತಾಯಿದ್ದೆ. ಬಟ್ ದಿನ ಇದೆ, ಇವಾಗೂ ಸ್ಟಿಲ್ ಎಷ್ಟು ಆಯಿತು ಅದು ಆ ವಿಡಿಯೋ ಹಾಕಿ 6-7 ತಿಂಗಳಾದರೂ ಕೂಡ ಅದಕ್ಕೆ ವ್ಯೂಸ್ ಬಂದು ಅದಕ್ಕೆ ಕಮೆಂಟ್ ಬರ್ತಾ ಇರೋದ್ರಿಂದ ನಾನು ಆನ್ಸರ್ ಮಾಡಿದ್ದೀನಿ. ಸೊ ಯಾರು ನಮ್ಮನ್ನು ಮಾತ್ರ ಕೇಳೋಕ್ಕೆ ಹೋಗಬೇಡಿ. ನಮ್ಮ ಹತ್ರ ಅಂತೂ ಯಾವ ಮಗುನೂ ಇಲ್ಲ ದತ್ತು ಕೊಡೋಕ್ಕೆ, ಹೆಣ್ಮಗುನೂ ಇಲ್ಲ, ಗಂಡು ಮಗು ಇಲ್ಲ. ನಾವೇನು ಯಾವ ಮಕ್ಕಳ ಆಶ್ರಮನೂ ಕೂಡ ನಾವು ನಮ್ಮ ಹತ್ರ ಇಲ್ಲ, ಯಾವ ಮಕ್ಕಳು ಇಲ್ಲ ನಮ್ಮ ಹತ್ರ. ಸೊ ದಯವಿಟ್ಟು ಯಾರು ನಮ್ಮನ್ನ ಕೇಳೋಕ್ಕೆ ಹೋಗಬೇಡಿ. ನೀವು ಆನ್ಲೈನಲ್ಲಿ ಸರ್ಚ್ ಮಾಡಿ, ಆ ಎಲ್ಲ ಪ್ರತಿಯೊಂದು ಕೂಡ ನಮಗೆ ಗೂಗಲಲ್ಲೇ ಸಿಗುತ್ತೆ. ಅಲ್ಲಿ ಸರ್ಚ್ ಮಾಡಿ how to take adopted child ಅಂತ ನೀವು ಹಾಕಿದ್ರೆ ಅದಕ್ಕೆ ಇನ್ಫಾರ್ಮೇಷನ್ ಬರುತ್ತೆ, ಲಿಂಕ್ಗಳು ಬರುತ್ತೆ. ಅದು ಓಪನ್ ಮಾಡಿದ್ರೆ ಸೊ ಫುಲ್ಲು ಡೀಟೇಲ್ಸ್ ಕೊಡ್ತಾನೆ, ಕಾಂಟ್ಯಾಕ್ಟ್ ನಂಬರು ಕೊಡ್ತಾನೆ, ಪ್ರತಿಯೊಂದು ಕೊಡ್ತಾನೆ. ಸೊ ನೀವು ಹೋಗಿ ಅಲ್ಲಿ ಸರ್ಚ್ ಮಾಡಿ, ಅಲ್ಲಿಂದ ಮಾಡಿ. ನಿಜವಾಗ್ಲೂ ನಿಮ್ಗೊಂದು ಮಗು ದತ್ತು ತೊಗೊಬೇಕು ಅನ್ನೋದಾಗಿದ್ದರೆ ಸೊ ನಮ್ಮನ್ನು ಕೇಳೋಕ್ಕೆ ಹೋಗಬೇಡಿ. ಹೋಗಿ ನೀವು ಗೂಗಲಿಂದ ನಂಬರ್ ತೊಗೊಂಡು, ಇನ್ಫಾರ್ಮೇಷನ್ ತೊಗೊಂಡು, ಅವ್ರು ಕಾಲ್ ಮಾಡಿ, ಅವ್ರು ಕಾಂಟ್ಯಾಕ್ಟ್ ಮಾಡಿ. ನಮ್ಮನ್ನು ಕಾಂಟ್ಯಾಕ್ಟ್ ಮಾಡೋದ್ರಿಂದ ಯಾವ ಮಗುನೂ ಸಿಗೋದಿಲ್ಲ. ಸೊ ಇದು ಈ ವಿಡಿಯೋನ ನಿಮಗೆ ನಿಮ್ಮವರೆಗೂ ರೀಚ್ ಮಾಡಬೇಕು ಅನಿಸ್ತು. ಸೊ ಯಾರೆಲ್ಲ ಮಗುನ ದತ್ತು ತೊಗೊಬೇಕು ಅಂತ ಇದ್ದೀರೋ, ಸೊ ಅವರೆಲ್ಲ ಪ್ಲೀಸ್ ಕಾಂಟ್ಯಾಕ್ಟ್ ಮಾಡಿ, ಸೋಷಿಯಲ್ ವೆಲ್ಫೇರ್ಗೆ ಕಾಂಟ್ಯಾಕ್ಟ್ ಮಾಡಿ, ಮತ್ತು ಮಕ್ಕಳ ಆಶ್ರಮಕ್ಕೆ ಕಾಂಟ್ಯಾಕ್ಟ್ ಮಾಡಿ, ಗೂಗಲಲ್ಲಿ ಸರ್ಚ್ ಮಾಡಿ, ನಂಬರ್ ಸಿಗುತ್ತೆ, ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿ. ಸೊ ತಿಳ್ಕೊಳ್ಳಿ. ಆಮೇಲೆ ದಯವಿಟ್ಟು ನಿಮ್ಗೆ ಮಗು ಇಲ್ಲ ಅಂತ ಕೊರಗೋಕ್ಕಿಂತ ಒಂದು ಮಗು ದತ್ತು ತಗೊಳ್ಳೋದೇ ಒಳ್ಳೆಯದು. ಆದರೆ ಏನು ಅಂತಂದರೆ ಆ ಮಗು ಭವಿಷ್ಯ ಒಳ್ಳೆಯ ಭವಿಷ್ಯ ಕೊಡಿ, ಇಲ್ಲ ಅಂತಂದರೆ ಯಾವ ಮಗುನೂ ಸಾಕಕ್ಕೆ ಹೋಗಬೇಡಿ. ಒಂದು ಮಗುಗೆ ಒಳ್ಳೆ ಭವಿಷ್ಯ ಕೊಡೋಕ್ಕಾಗಲಿಲ್ಲ ಅಂತಂದರೆ, ಪ್ರೀತಿ, ತಂದೆ ತಾಯಿ ಪ್ರೀತಿ ಕೊಡೋಕ್ಕಾಗಿಲ್ಲ ಅಂದರೆ ಯಾವ ಮಗುನೂ ದಯವಿಟ್ಟು ದತ್ತು ತಗೊಳಕ್ಕೆ ಹೋಗಬೇಡಿ. ಸೊ ಸುಮ್ಮನೆ ಆ ಮಗು ಜೀವನ ಹಾಳಾಗೋಗುತ್ತೆ. ಸೊ ನಿಜವಾಗ್ಲೂ ನಾನು ದತ್ತು ತೊಗೊಂಬಿಡೋದಲ್ಲ, ಎಷ್ಟೊಂದು ಜನ ಆ ಟೈಮಿಗೆ ಮಕ್ಕಳಿಲ್ಲ ಅಲ್ವಾ ಅನ್ನೋ ಕಾರಣಕ್ಕೆ ದತ್ತು ತೊಗೊಂಬಿಡ್ತಾರೆ. ಆಮೇಲೆ ಆ ಮಕ್ಕಳೇ ಭಾರ ಆಗೋಗ್ಬಿಡ್ತಾರೆ ಅವ್ರಿಗೆ. ಸೊ ಅವರೇ ಬೇಡ ಅನಿಸ್ಬಿಡುತ್ತೆ. ಎಷ್ಟೊಂದು ಜನ ಆ ಮಕ್ಳಿಗೂ ಒಳ್ಳೆ ಭವಿಷ್ಯ ಕೊಡಲ್ಲ, ಈ ಥರ ಎಲ್ಲ ಆಗುತ್ತೆ. ಸೊ ನಿಜವಾಗ್ಲೂ ನಿಮ್ಗೊಂದು ಮಗುನ ದತ್ತು ತೊಗೊಂಡು ಬಂದು ಪ್ರೀತಿಯಿಂದ ಸಾಕಬೇಕು, ಆ ಮಗುಗೆ ಒಳ್ಳೆ ಭವಿಷ್ಯ ಕೊಡಬೇಕು ಅನ್ನೋದು ಮನಸ್ಸಲ್ಲಿ ಇತ್ತು ಅಂದರೆ ಮಾತ್ರ ಒಂದು ಮಗುನ ದತ್ತು ತೊಗೊಂಡು ಬನ್ನಿ ಅಂತ ಕೇಳ್ತಾ ಇದ್ದೀನಿ. ರಿಕ್ವೆಸ್ಟ್ ಮಾಡಿ ಕೈ ಮುಗಿದು ಕೇಳ್ತಾ ಇದ್ದೀನಿ. ಸುಮ್ಮನೆ ನಿಮಗೆ ಮಕ್ಕಳಿಲ್ಲ ಅನ್ನೋ ಕಾರಣಕ್ಕೆ ಒಂದು ಮಗುನ ದತ್ತು ತೊಗೊಂಡು ಬಂದು ಆ ಮಗುನ ಭವಿಷ್ಯನ ಹಾಳು ಮಾಡಬೇಡಿ. ದಯವಿಟ್ಟು ಮಗುಗೆ ಒಳ್ಳೆ ಜೀವನ ಕೊಡಬೇಕು ಅನ್ನೋ ಮನಸ್ಥಿತಿ ಇದ್ದರೆ ಮಾತ್ರ ಒಂದು ಮಗುನ ದತ್ತು ತೊಗೊಂಡು ಬನ್ನಿ, ಇಲ್ಲಾಂದರೆ ತೊಗೊಂಬರೋಕ್ಕೆ ಹೋಗಬೇಡಿ, ಅವಶ್ಯಕತೆಯೇ ಇಲ್ಲ. ಆ ಮಗು ಜೀವನ ಹಾಳು ಮಾಡೋದು ಬೇಡ ದತ್ತು ತೊಗೊಂಡು ಬಂದು. ಸೊ ನಾನೇನಾದರೂ ತಪ್ಪು ಹೇಳಿದರೆ ಕ್ಷಮಿಸ್ಬಿಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ದಯವಿಟ್ಟು ಇನ್ನೊಂದು ಸರಿ ನಮಗೆ ಹೆಣ್ಮಗು ಬೇಕು, ಗಂಡು ಮಗು ಬೇಕು, ದತ್ತು ಮಗು ಬೇಕು ಅಂತ ನಮ್ಮನ್ನ ಕೇಳೋಕ್ಕೆ ಹೋಗಬೇಡಿ. ಸೊ ನೀವು ಎಲ್ಲಿ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಹೇಳಿದ್ದೀನಿ, ಅಲ್ಲಿ ಕಾಂಟ್ಯಾಕ್ಟ್ ಮಾಡಿ. ಸೊ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಯಿತು ಅನಿಸುತ್ತೆ, ಇನ್ಫಾರ್ಮೇಷನ್ ಸಿಕ್ತು ಅನಿಸುತ್ತೆ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ನಂಗೆ ತಿಳಿಸಿ ಅಂತ ಹೇಳ್ತಾ, thanks for watching. Bye everyone.